ಅಗ್ರಿಮೆಂಟ್ ವಿಚಾರವಾಗಿ ತಮ್ಮ ಜೊತೆ ನಾನು ಇದು ಮಾಡಿ ನಾವು ಕಾಲ್ಟರ್ನೇಟ್ ಮಾಡಿ ಇಲ್ಲಿ ಮಾಡ್ಬೋದು ಅಂತ ಹೇಳಿ ಈಗಾಗಲೇ ನಮ್ಗೆ ವರದಿಯನ್ನು ಕೊಟ್ಟಿದ್ದೇವೆ. ಇದೇ ವರದಿಯಿಂದ ನಾವು ಅವತ್ತು ರಾತ್ರಿ ಒಂದು ಹತ್ತುವರೆಗೆ ಎಮ್ ಎಲ್ ಎ ಸಾಹೇಬರು ಬಂದಾಗ್ಲೂ ಸಹ ಅವ್ರ ಗಮನಕ್ಕೂ ನಾನು ತಂದಿದ್ದೀನಿ. ಮತ್ತು ಎಮ್ ಎಲ್ ಎ ಸಾಹೇಬರು ಇವತ್ತು ಯಾರ ಜೊತೆಗೆ ಇವರು A P M C director ಜೊತೆ ನಾನು ಮಾತಾಡ್ತೀನಿ ಅಂತ ಸಹ ಹೇಳಿದ್ದಾರೆ. ಇದು ಒಂದು ಪಾರ್ಟು. ಅದಾದ ಮೇಲೆ ನಾವು ಕಸ ವಿಲೇವಾರಿ ಘಟಕಕ್ಕೆ ನಾವು ಜಾಗನ ಡಿ ಡಿ ಸಾಹೇಬ್ರ ಜೊತೆ ನಮ್ಮ ಇವರು ನಮ್ಮ ಸ್ಟಾಫ್ನೆಲ್ಲ ಕೂರಿಸಿ ಒಂದು ಮೂರು ನಾಲ್ಕು ಕಡೆ ಐಡೆಂಟಿಫೈ ಮಾಡಿದ್ದೀವಿ. ಈಗ ಒಂದೆರಡು ಕಡೆ ನಮಗೆ ಫಿಸಿಬಿಲಿಟೀಸ್ ಇಲ್ಲ. ಕಟ್ಟೆಗೆ ಹೋಗ್ತಾ ಇದ್ದೀವಿ, ಬಳ್ಳೆಕಟ್ಟೆಗೆ ಒಂದು ಹದಿಮೂರು ಮೂವತ್ತೊಂದು ಬಳ್ಳೆಕಟ್ಟೆಗೆ ಹೋಗ್ತೀವಿ. ಅದನ್ನ ನೋಡಿದ್ದೀವಿ. ಅದ್ರ ಬಗ್ಗೆ ಇನ್ನೂ ಸ್ವಲ್ಪ ದಾಖಲೆಗಳನ್ನ ಅಭ್ಯಾಸ ಮಾಡಿದರೆ ಒಂದು ಹಂತಕ್ಕೆ ಏನು ಯಾರಿಗೆ ಗ್ರಾಂಟಿ ಆಗಿದೆಯೋ ಇಲ್ವೋ ಅನ್ನೋದು ಚೆಕ್ ಮಾಡ್ತೀವಿ. ಅದಾದ ಮೇಲೆ ಇಲ್ಲಿ ಬಾಲಾಜಿ ಸಿಂಗ್ ಅಂತ ಇದೆಯಲ್ಲ, ಅದು ನನ್ನ ಗಮನಕ್ಕೂ ಸಹ ಬಂದಿದೆ. ಈಗ ಆಲ್ರೆಡಿ ಅದು ನಿನ್ನೆ ನಮಗೆ ಸಿವಿಲ್ ಕೋರ್ಟಲ್ಲಿ ನಮಗೆ ವಿಚಾರಣೆ ಇತ್ತು, ಮೂವತ್ತೊಂದಕ್ಕೆ ವಿಚಾರಣೆಯನ್ನು ಮುಂದೂಡಿದ್ದಾರೆ, ಅದು ಕೋರ್ಟಲ್ಲಿದೆ. ಅದ್ರ ನಡುವೆ ಈ ಕಸ ವಿಲೇವಾರಿ ಘಟಕಕ್ಕೂ ಸಹ ಮತ್ತು ಎಸ್ ಟಿ ಪಿ ಪ್ಲಾಂಟ್ಗೂ ಸಹ ಜಾಗ ನೋಡ್ತಾ ಇದ್ದೀವಿ. ಸಾಹೇಬ್ರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಸಾಹೇಬ್ರನ್ನ ಯಾಕೆ ಇವತ್ತು ನಾನು ರಿಕ್ವೆಸ್ಟ್ ಮಾಡಿ ನಿನ್ನೆ ರಾತ್ರಿನೇ ರಿಕ್ವೆಸ್ಟ್ ಮಾಡಿ ಕರೆಸಿದ್ದೀನಿ. ಸೊ ಯಾಕೆ ಅಂದರೆ ಸಾಹೇಬರು ನೋಡಿದರೆ ಟೆಕ್ನಿಕಲ್ ಆಗಿ ಅವರನ್ನು ಕಣ್ಣ ಕಣ್ಣಿಂದ ನೋಡಿದರೆ ಫೀಸಿಬಿಲಿಟೀಸ್ ಆರ್ not feasibilities ಅನ್ನೋದು. ಸೊ ಅದು ಹೇಳಿದ್ರು, ನೀವು ಯಾವುದಾದ್ರೂ ಕೊಡಿ ಸರ್, ನಾವು ಅದನ್ನು ಫೀಸಿಬಿಲಿಟೀಸ್ ಆಗಿ ನಾವು ಕನ್ವರ್ಟ್ ಮಾಡ್ಕೊಂಬಿಡ್ತೀವಿ, ಎಸ್ಟಿಮೇಟಲ್ಲಿ ಅಪ್ಡೇಟ್ ಮಾಡ್ಕೊತೀವಿ ಅಂತಲೂ ಸಹ ಈ ರೀತಿ ಹೇಳಿದ್ದಾರೆ. ಇಷ್ಟನ್ನು ನಿಮಗೆ ಹಾಕಿರುವಂಥ ಗ ವಿಷಯವನ್ನು ಗಮನಕ್ಕೆ ನಾನು ತರಲಿಕ್ಕೆ ಇಷ್ಟಪಡ್ತೀನಿ. ಮಾತಾಡಿ.
ಅಲ್ಲ, ನಮ್ಗೆ ಏನು ಅಂದರೆ ಈ ಪ್ರೋಸೆಸ್ ತುಂಬ ಡಿಲೇ ಆಗೋದು ಬೇಡ ಅಂತ. ಏಕೆಂದರೆ ತಾಂತ್ರಿಕವಾಗಿ ಈಗಾಗಲೇ
ಪ್ರಯತ್ನ ಅಲ್ಲ ನೋಡಿ, ಪ್ರಯತ್ನ
ಸರ್ ಏನು
ಸಾಕಷ್ಟು
ಮಾಡ್ತಾ ಇದ್ದೀವಿ, ಪ್ರಯತ್ನ ಮಾಡ್ತಾ
ಒಂದು ಈಗ ಮೊನ್ನೆ ಈಗ ನಮ್ಮ ತಹಸೀಲ್ದಾರ್ ಸರ್ ಈಗ ಫಸ್ಟ್ ಡೇ ಒಂದಿಂದ ಹಿಡಿದು ತಾವೆಲ್ಲ ನೋಡ್ತಿದ್ದೀರಿ, ಎಲ್ಲೆಲ್ಲಿ ಜಾಗ ಇದೆ ಪ್ರತಿಯೊಂದು ಜಾಗನೂ ಹುಡುಕಿದ್ದಾರೆ, ಕೊಟ್ಟಿದ್ದಾರೆ.
ಎಳ್ಕೊಂಡೋಗಿದೆ.
ಆಮೇಲೆ ಮೊನ್ನೆ ನಾವೇನು ಮಾಡಿದ್ವಿ ಅಂದರೆ ತುಂಬ ಅರ್ಜೆಂಟ್ ಮಾಡಿ ಒಂದು ಜಾಗ ಐಡೆಂಟಿಫೈ ಮಾಡಿದ್ವಿ. ಅಲ್ಲೇನಾಗೋಯ್ತು ಅಂದರೆ ಫಾರೆಸ್ಟಿಂದ ನಮಗೆ ಎಲ್ಲ ಕ್ಲಿಯರ್ ಆದಮೇಲೆ ನಮಗೆ ಫಾರೆಸ್ಟಿಂದ ನಮಗೆ ಇದು ಸಿಗಲಿಲ್ಲ, ಫಾರೆಸ್ಟ್ ಲ್ಯಾಂಡು ಅಂತ ಹೇಳಿ ರಿಜೆಕ್ಟ್ ಆಯಿತು. ಅದಕ್ಕೆ ಈಗ ಎಲ್ಲ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ತಿದ್ದಾರೆ. ವೆರಿಫೈ ಮಾಡಿ ಯಾವ ಇಲಾಖೆ ಬರುತ್ತೆ, ಎರಡು ದಿನ ಲೇಟ್ ಆಗ್ಬೋದು, ಬಟ್ ಕರೆಕ್ಟಾಗಿ ಕ್ಲಿಯರ್ ಆಗುತ್ತೆ. ಮತ್ತೆ ಮುಂದೆ ಹೋಗಿ ನಾವೇನಾಯ್ತು ಅಂದ್ರೆ ಎಲ್ಲ ಕ್ಲಿಯರ್ ಮಾಡಿದ್ವಿ, ಟೆಂಡರ್ ಮಾಡಿದ್ವಿ, ಆಮೇಲೆ ಅಲ್ಲಿ ಕೆಲಸ ಮಾಡೋಕೆ ಹೋದಾಗ ಇಲ್ಲ ಇದು ಫಾರೆಸ್ಟ್ ಲ್ಯಾಂಡು ಆ ಥರ ಬಂದ್ಬಿಡ್ತು. ಆ ಥರ ಮತ್ತೆ ಪದೇ ಪದೇ ರಿಜೆಕ್ಟ್ ಆಗೋದು ಬೇಡ. ಎಲ್ಲ ಪ್ರೊಸೆಸ್ಸು ಒಂದು ವಾರ ಡಿಲೇ ಆಗ್ಬೋದು, ರೆಗ್ಯುಲರ್ ಪ್ರೊಸೆಸ್ಗಿಂತ ಒಂದು ಎರಡು ಮೂರು ಇಲಾಖೆ ಅಂದರೆ ಒಂದು ವಾರ ಡಿಲೇ ಆಗ್ಬೋದು. ಖುದ್ದಾಗಿ ಇವರೇ ಮಾತಾಡ್ತಿದ್ದಾರೆ ಎಲ್ಲ ಕಡೆನೂ. ಒಂದು ವಾರ ನಮಗೇನಂತ ದೊಡ್ಡದಲ್ಲ. ಫಸ್ಟ್ ಈ ಜಾಗ ವೆರಿಫೈ ಮಾಡಿ ಕ್ಲಿಯರ್ ಮಾಡ್ತಾ ಇದ್ದಾರೆ. ಸ್ಕೆಚಿಂಗ್ I D L ಅಂತೂ ಬರೋಕ್ಕೆ ಹೇಳಿದ್ದಾರೆ ಮಧ್ಯಾಹ್ನ ಎಲ್ಲ ತಗೊಳ್ತಾ ಇದ್ದಾರೆ. ಜೊತೆಯಲ್ಲೇ ಅವ್ರ ಕ್ಲಿಯರೆನ್ಸ್ ಸಿಕ್ಕಿದಾಗೇನೆ ಡೈರೆಕ್ಟಾಗಿ ಫಾರೆಸ್ಟ್ ಹಾಕಿ ಅಲ್ಲೇ ಮಾತಾಡ್ತಾರೆ. ಲಾಸ್ಟ್ ಟೈಮ್ ಏನು ಮಾಡಿದ್ರು ಅದೇ ಥರ ಇನ್ನೇನು ಕ್ಲಿಯರ್ ಆಗುತ್ತೆ ಅದು. ಇನ್ನು ಇದನ್ನಂತೂ ತಮಗೆ ಗೊತ್ತು, ಫುಲ್ಲು ಡೇ ನೈಟ್ ಈಗ ಎ ಪಿ ಎಮ್ ಸಿ ಇವರೇ ತಮ್ಮ ಜೊತೆ ಎಲ್ಲ ಬಂದು ಫುಲ್ಲು ತಹಸೀಲ್ದಾರ್ ಸಾರೇ ಎಲ್ಲ ಇಂಟ್ರೆಸ್ಟ್ ತೊಗೊಂಡು ಮಾಡ್ತಿದ್ದಾರೆ. ತಮಗೂ ಎಲ್ಲ ತಾವು ನೋಡ್ಕೊಂಡಿದ್ದಾರೆ, ಅದನ್ನೇ ನಾನು ಹೇಳೋದೇನು ಅವಶ್ಯಕತೆ ಇಲ್ಲ. ಎಮ್ ಎಲ್ ಎ ಸಾರನ್ನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ, ನಮ್ಮ ಜೊತೆನೇ ಮಾತಾಡೋದು tahsildar sir, M L A sir ನಮ್ಮ ಜೊತೆನೇ ಜೊತೆ ಇದ್ದಾಗಲೇ ಮಾತಾಡಿದ್ದಾರೆ.
ಆಯಿತು, ನಾನು ಇವತ್ತೇನೆ ಡೈರೆಕ್ಟರ್ಗೂ ಮಾತಾಡ್ತೀನಿ. ಇಲ್ಲಿರೋ ಏನು A P M C secretary ಯಾರಿದ್ದಾರೆ ಅವ್ರಿಗೆ ಡೈರೆಕ್ಷನ್ ಕೊಡಲಿಕ್ಕೆ ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಇಲ್ಲಿ ಸೆಕ್ರೆಟರಿ ಇಲ್ಲ ಅಂತ ಸರ್.
ತುಮಕೂರು ಯಾರಿದ್ದಾರೆ, ಡಿಸ್ಟಿಕ್ ಯಾರಿದ್ದಾರೆ ಅವ್ರು ಮಾಡೋದು, ಡಿಸ್ಟಿಕ್ ಯಾರಿದ್ದಾರೆ ಅವ್ರು. ಇಷ್ಟು ಬೆಳವಣಿಗೆಗಳಾಗಿದೆ.
ಈಗ ಡಿಸ್ಟಿಕ್ ಅವರು ಸಾಹೇಬರು ಇದ್ದಂಗೆ ನಾವು ಮಾತಾಡಿದಾಗ ಅಲ್ಲಿ ಏನಾಯ್ತು, ಅವ್ರು ಆರ್ ಕೆ ಉತ್ತರಗಳು ಕೊಡ್ತಾರೆ.
ಆಮೇಲೆ ಅದಕ್ಕೆ ಏನು ಮಾಡ್ತಿದ್ದಾರೆ ಅಂದರೆ, ಹಂಗಲ್ಲ ಸರ್, ಒಂದೇ ಒಂದು ಒಂದೇ ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್.
ಆರ್ ಕೆ ಉತ್ತರ ಸರ್ ಇಲ್ಲಿ ಕೇಳಿ,
ಅದಕ್ಕೋಸ್ಕರನೇ ಎ ಪಿ ಎಮ್ ಸಿ ಇವ್ರು ಹೇಳ್ತಿಲ್ಲ, ಅವರು ಡಿಪಾರ್ಟ್ಮೆಂಟ್ ಡೈರೆಕ್ಟ್ ಸ್ಟೇಟ್ ಲೆವೆಲ್ ಆಫೀಸರ್ಗಳಿದ್ದಾರೆ, ಅವ್ರಿಗೆ ಮಾತಾಡ್ತೀನಿ ಅಂತ ಹೇಳಿ. ಇವ್ರು ಕೆಳಗಡೆಯವ್ರು ಏನು ಮಾಡ್ತಾರೆ ಅಂದರೆ, ಇಲ್ಲ ನಮ್ಗೆ ಅದು ಬೇಕು ಇದು ಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ
ಅಲ್ಲ ಕೋಲ್ಡ್ ಸ್ಟೋರೇಜ್ ನಾವು ಇದು ಮಾಡಿದ್ದೀವಿ, ರಿಸರ್ವ್ ಮಾಡಿದ್ದೀವಿ, ಅವೆಲ್ಲ ಅವೈಜ್ಞಾನಿಕವಾದ ಹೇಳಿಕೆಗಳನ್ನ ಒಬ್ಬ ಜವಾಬ್ದಾರಿಯುತ ಇರೋರು
ಅದಕ್ಕೋಸ್ಕರನೇ ಅವರು ಡೈರೆಕ್ಟಾಗಿ
ಇಲ್ಲ, ಮಾನ್ಯ ಶಾಸಕರು ನೇರವಾಗಿ.
ಮಾತಾಡಬಾರ್ದು ಹಂಗೆಲ್ಲ. ಅವತ್ತು ಸಾಹೇಬರು ಇದ್ರು, ಅವರು ಅವ್ರ ಗಮನಕ್ಕೆ ಅಲ್ಲಿದ್ದೇ ಫೋನ್ ಮಾಡಿ ಅವರೇ ಮಾತಾಡಿದಾಗ ನಮ್ಗೆ ಕೇಳಿಸ್ಕೊಂಡ್ವಿ. ಆ ಜಾಗನ ಇದಕ್ಕೆ ಮಾಡ್ತೀವಿ ಅಂತಂದ್ರೆ ಕೋಲ್ಡ್ ಸ್ಟೋರೇಜ್ಗೆ ಅವರು ಅವ್ರ ಅಧಿಕಾರಿಗಳು ಅಂತೀರಾ, ಅವ್ರು ಏನು ಅಂತೀರಾ
ಈಗ ನಾವು ಬೇರೆ ಇಲಾಖೆ ಅನ್ಯ ಇಲಾಖೆ ಆಗಿರೋದಕ್ಕೋಸ್ಕರ ನಾವು ಅವರನ್ನ ಕೇಳಲೇಬೇಕಲ್ಲ,
ಈಗ ಅದು ಮುಗ್ದೋದ್ ಕತೆ ಬಿಡಿ, ಅದು ಮುಗ್ದೋತ್ ಬಿಡಿ,
ಈಗ
ಅದಕ್ಕೋಸ್ಕರ ಅವ್ರು ಡೈರೆಕ್ಟ್ ಹತ್ರ
ಆ ವಿಚಾರ ಬೇಡ ನಮ್ಗೆ.
ಈಗ ಸರ್ ಇಲ್ಲಿ ನಮಗೆ ಕ್ಲಾರಿಫೈ ಆಗಿರೋದು ಒಂದು ವೇಳೆ ಒಂದು ಇಲಾಖೆ ಇನ್ನೊಂದು ಇಲಾಖೆ ಮೇಲೆ ಹೇಳ್ತಾ ಹೋಗಿ ಅದು ಪ್ರೋಸೆಸ್ ಆಗಿ ನೋಡಿ, ಅರಣ್ಯ ಇಲಾಖೆ ಹೇಳ್ತೀವಿ ತಾವು, ತಮ್ಮ ಇಲಾಖೆ ಪ್ರಾಬ್ಲಮ್ ಇರ್ತದೆ.
ಮಾತಾಡ್ತೀನಿ.
ಈಗ ನಮ್ಗೇನು ಆಗಿದೆ ಅಂದರೆ ಎಲ್ಲ ಇಲಾಖೆಯ ಕೋರ್ಡೆ ಕೋಆರ್ಡಿನೇಷನ್ ಇಂಪಾರ್ಟೆಂಟ್ ಬೇಕಾಗಿರುತ್ತೆ.
ಅದನ್ನೇ ಈಗ ಮಾಡ್ತಾ ಇದ್ದಾರೆ. ನಾವು ನೀವು ಹೇಳಿದ್ರಲ್ಲ, ಅದನ್ನೇ ಈಗ ಫಸ್ಟ್ ಅದೇ ಕೆಲಸ ಮಾಡಿದ್ದಾರೆ.
ಯಾಕೆಂದರೆ ಸುಮ್ಮನೆ ಎಲ್ಲ ಎಳ್ಕೊಂಡು ಹೋಗೋದಕ್ಕೋಸ್ಕರ ಇದು ಒಬ್ರ ಮೇಲೆ ಒಬ್ರು ಆರ್ಕೆ.
ಅದೇ ಸರ್, ಇಲ್ಲ ಇಲ್ಲ ನೀವು ಹೇಳಿದ್ರಲ್ಲ, ಅದಕ್ಕೋಸ್ಕರ ಲಾಸ್ಟ್ ಟೈಮ್ ಏನಾಯಿತು, ಅದಕ್ಕೋಸ್ಕರ ಮೊದಲನೇ ಕೋಆರ್ಡಿನೇಟ್ ಮಾಡಿ ಒಂದು ತೀರಾ ಜಾಸ್ತಿ ಆದ್ರೆ ಒಂದು ವಾರ ಡಿಲೇ ಆಗ್ಬೋದು ಅಷ್ಟೇ. ಈಗ ಫಸ್ಟ್ ಕೋಆರ್ಡಿನೇಟ್ ಮಾಡಿ ಆಮೇಲೆ ಮುಂದಕ್ಕೆ ಹೋಗೋಣ. ನಾವು ಫಸ್ಟ್ ಏನು ಮಾಡಿದ್ವಿ ಅಂದ್ರೆ ಮೊದಲೇ ಡೈರೆಕ್ಟ್ ಡೈರೆಕ್ಟಾಗಿ ಎಲ್ಲ ಅಲರ್ಟ್ ಮಾಡಿಸ್ಕೊಂಡ್ಬಿಟ್ವಿ, ನಮ್ಮ ಹೆಸರು ಮಾಡು ಕೊಟ್ಬಿಟ್ರು ಲಾಸ್ಟ್ ಟೈಮು. ಲಾಸ್ಟಲ್ಲಿ ನಮಗೆ ಫಾರೆಸ್ಟ್ ಇದಾಯಿತು. ಆ ಥರ ಇಶ್ಯೂ ಆಗೋದು ಬೇಡ. ಅದಕ್ಕೋಸ್ಕರ ಮೊದಲೇ ಎಲ್ಲರಿಗೂ ಕನ್ಸರ್ನ್ ಮಾಡಿ ಕೋಆರ್ಡಿನೇಷನ್ ತಗೊಂಡು ಅವತ್ತೇ ಆ ಕೆಲಸ ಮಾಡಿದ್ರೆ ನಮಗೆ ಟೈಮ್ ಸಿಗ್ತಾ ಇತ್ತು. ಸುಮಾರು ಒಂದು ಎರಡು ಮೂರು ತಿಂಗಳು ನಮಗೆ ಡಿಲೇ ಆಯಿತು. ಒಂದು ಲ್ಯಾಂಡ್ ಕೇಸ್ ಸೈಡ್ದು ಒಂದು, ಇನ್ನು ಎ ಪಿ ಎಮ್ ಸಿಗೆ ಶಿಫ್ಟ್ ಮಾಡೋದಕ್ಕೆ ಅದು ಪ್ರೋಸೆಸಿಂಗ್ ಎಲ್ಲ ನಡೀತಾ ಇದೆ. ಇನ್ನು ಡೈರೆಕ್ಟ್ ಎಲ್ಲ ಮಾತಾಡ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಏನಾಗುತ್ತೆ.
ಸರ್ ಈಗ ಹೆಚ್ಚು ಮಾತು
ಅಲ್ಲ ಸರ್, ಈಗ ನೀವು ಹಿಂಗ್ ನಡೀತಾ ಐತೆ ನೋಡೋಣ ಮಾಡ್ತೀವಿ ಅಂತಂತಂದ್ರೆ ನಮ್ಮ ರೈತರು ಇನ್ನು ಎಷ್ಟು ದಿವಸ ಕುತ್ಕೋಬೋದು ಹೇಳ್ರಿ ನೋಡೋಣ ಸರ್.
ಅಲ್ಲ ಸರ್, ಇನ್ನೊಂದು ಒಂದು ಅಲ್ಲ, ಒಂದು ನಿಮಿಷ ಸರ್
ಅಧಿಕಾರ ನಿಮ್ಮ ನಿಮ್ಮಲ್ಲೈತೆ, ನಿಮ್ದು ಎಲ್ಲ ಇದೆ ಸರ್. ನಿಂತು ನೀವೇನು ಎಷ್ಟು ಫಾಸ್ಟಲ್ಲಿ ಮಾಡ್ಬೋದು ಅಂತಂದ್ರೆ ಎಲ್ಲ ನಿಮ್ಮ ಕೈಲೇ ಇದೆ ಸರ್.
ಸರ್ ಅದೇ ಒಂದು ಈಗ
ಏನಿಲ್ಲ ಹೇಳ್ರಿ ನೋಡೋಣ.
ಸರ್? ಈಗ ಒಂದು
ನೀವು ಇನ್ನೂ ಮೇನಾಮೇಷ ಹೇಳ್ಸಿರಲ್ಲ, ಅಲ್ಲಿ ನೋಡೋಣ ಮಾಡೋಣ ಇದು ನೋಡೋಣ, ಎ ಪಿ ಎಮ್ ಸಿಗೆ ಹೇಳಿದೀವಿ ಸರ್.
ಹಂಗಲ್ಲ ಸರ್,
ಹಿಂಗೆಲ್ಲ ನೆಗ್ಲೆಕ್ಟ್ ಮಾಡ್ರೆ ನಾವು ಏನಾಗಬೇಕು ಸರ್?
ಆಮೇಲೆ ಇವ್ರೇ ಇವರೇ ಓಪನ್ ಸ್ಟೇಟ್ಮೆಂಟ್ ಕೊಟ್ಟರು ಸರ್, ನಮ್ದೇ ಎರಡು ಎಕರೆ ಇದೆ ಬಗ್ರುಕುಂ ಜಮೀನು ಮಾಡಿ ಅಂತಂದ್ರು.
ಇಲ್ಲಿ ಕುತ್ಕೊಂಡಿರೋರು ನೀವೇ ಯೋಚನೆ ಮಾಡ್ರಿ ನೋಡೋಣ. ಹಾ
ಯಾವುದು
ಇಲ್ಲಿ ಹೊಸಳಿ ಕೈ ಮರ್ತವ ಎರಡು ಎಕರೆ ಇದೆ
ಅಲ್ಲಿ ಸರ್ ನೋಡ್ಕೊ,
ಇರೋ ಜಾಗಗಳೇ ಅವ್ರು ಕೊಡ್ತೀವಿ ಅಂತ ಹೇಳಿದ್ರು, ನೀವು ಮಾಡಲ್ಲ
ಇವ್ರದೇ ಬಗ್ರುಕುಂ ಜಮೀನು, ಯು ಎಂಡಲ್ಲೇ ಇದೆ.
ಒಂದ್ ಎಕರೆ ಇದೆ, ನಾವು ಇದು ಮಾಡೋದು ಅಕ್ಕ ಅವ್ರದ್ದು ಇನ್ನೊಂದ್ ಸ್ವಲ್ಪ ಇದೆ
ಅಂತಂದು
ಪಕ್ಕದ ಪಕ್ಕದ
ನೋಡ್ರಿ ಇಂದ ಅದು ಮಾಡಿ ಬಂದ್ವಿ.
ಒಂದು ಎಷ್ಟು ಎಕರೆ?
ಬೇರೆಯವರೊಬ್ರು ಅಕ್ವೈರ್ ಮಾಡಿದ್ದಾರೆ.
ಒಂದು ಎಕರೆನ ಎರಡು ಎಕರೆ?
ಇವ್ರದ್ದು ಒಂದೇ ಎಕರೆ,
ಒಂದ್ ಎಕರೆ
ಅವ್ರದ್ದು ಅದ್ರ ಪಕ್ಕ
ಒಂದು ಎಕರೆ.
ಇವ್ರದ್ದು ಒಂದೇ ಎಕರೆ.
ಹಾಂ,
ಅಕ್ಕಪಕ್ಕದಲ್ಲಿ ಇವ್ರಂಗೆ ಬಗ್ರುಕ್ನಲ್ಲಿ ಬೇಕಂಡ್ರೆ ಇದ್ದಾರೆ.
ಅಕ್ವೈರ್ ಮಾಡಿದ್ದಾರೆ ಗೌರ್ಮೆಂಟ್ ಜಮೀನ.
ಅಲ್ಲೀಗ ಶ್ರೀನಿವಾಸ್ ಸರ್ ಚೆಕ್ ಮಾಡಿರೋ ಅಲ್ಲಿ ರೋಡ್ ಇಲ್ಲ, ಇದು ಬಿಡ್ರಿ, ಅದು ಬೇರೆ ಏನಕ್ಕಾರ ಉಪಯೋಗಿಸೋದ ಏನೋ ಏನೋ ಆಗುತ್ತೆ, ಅದು ಬೇರೆ ವಿಚಾರ.
ಯಾಕೆ ಅದನ್ನ ಬಿಡಿಸ್ಬಾರ್ದು
ನಿಮ್ಗೆ ಐದು ಎಕರೆ ಬೇಕಾಗಿರೋದು ಈಗ ನೀವು ಮಾಡ್ತಿರೋದು ಪ್ರೋಸೆಸ್ ಮಾಡ್ರಿ, ಮಾಡ ಆದಷ್ಟು ಬೇಗ ಮಾಡ್ರಿ, ನಮ್ಗೆಲ್ಲರಿಗೂ ಒಳ್ಳೇದು ಸರ್.
ಅದಕ್ಕೆ ಅಲ್ವಾ ಸರ್ ನಾವು
ಸರ್ ಮಳೆ ಬರ್ತಾ ಇದೆ, ಇನ್ನು ನೀವು
ಸರ್? ಹದಿನೈದು ದಿನದಿಂದ ಮಳೆ ಚಳಿ ಇಲ್ದೇನೆ
ಅಲ್ಲ, ಅದಕ್ಕೆ ಅಲ್ವಾ ನಾವು
ನೀವೇ ನೋಡ್ರಿ, ನಮ್ಮ ತರುಣ್
ಕೂತಿದ್ದೀವಿ.
ಒಂದು ದಿವಸ ಒಂದು ರಜಾಗಳು ಸಹ ನಾವು
ಕೂಡ ನಾವು ಇಲ್ಲ ನಾವೇನಾರವ ನಮ್ಮ ಸ್ವಂತಕ್ಕೆ ಏನಾರ ಮಾಡ್ಕೊಳ್ತಾ ಇದೀವ,
ಸರ್, ಈಗ ಒಂದು ಸಿಂಪಲ್ ಸಿಂಪಲ್ ಬೇಡಿಕೆ. ಮೊನ್ನೆ M L R M L R ಬಂದ್ರು.
ಒಬ್ಬ ತಡಿ,
ಸಾರ್ವಜನಿಕರಿಗೆ ಮಾಡೋದು ಹಿಂಗ್ ಡಿಲೇ ಮಾಡಿದ್ರೆ ಹೆಂಗೆ?
ಒಂದ್ ಏನಂದ್ರೆ, ನಾವು ಇಲ್ಲಿ ನಮ್ಮ ಆಹಾರ ಪದಾರ್ಥಗಳು ಇಟ್ಕೊಳ್ಳೋಕ್ಕೆ ನಮಗೆ ಒಂದು ಜಾಗ ಕೊಠಡಿ ಇಲ್ಲ, ಅದನ್ನ ಕೊಡಿ ಅಂತ ಕೇಳಿದ್ವಿ. ಆಮೇಲೆ ಅವರು ಪಿ ಡಿ ಅವರು ಇವ್ರೇನು ಹೇಳಿದ್ರು, ಚೀಫ್ ಆಫೀಸರ್ ಏನು ಹೇಳಿದ್ರು, ನಮ್ಮ ನಮ್ಮ ಪುಸ್ತಕ ಏನೋ ದಾಖಲಾತಿಗಳು ಇದಾವೆ, ನಾವು ದಾಖಲಾತಿ ರೂಮ್ ಕೇಳಿಲ್ಲ.
ತಹಸೀಲ್ದಾರ್ ಹೇಳಿದ್ರು, ಶಾಸಕರು ಹೇಳಿದ್ರು,
ನೋಡಿ, ಇವ್ರು ಅವ್ರು ಹೆಂಗೆ ಒಂದು ಬಿಹೇವ್ನೆಸ್ ಅನ್ನೋದಂದ್ರೆ ನೀವು ತಿಳ್ಕೊಳ್ಳಿ.
ಇದು ನಮ್ದೇ ಸರ್ ಆಫೀಸು, ಅಲ್ಲೇ ಕೊಡ್ಬೋದಾಯ್ತು, ನಾವು ಕೇಳಿರೋದು ಅದು ಅಂಗಡಿಂದು.
ಹಾ, ಎಮ್ ಎಲ್ ಎರು ಕೊಡ್ರಿ, ಅವ್ರಿಗೆ ಕೊಠಡಿ ಒಂದು ಕೊಡ್ರಿ ಯಾವ್ದಾರ ಒಂದು ಅಂತ ಹೇಳಿದ್ರು ನಮ್ಗೆ ಅಧ್ಯಕ್ಷರು ಬರ್ಬೇಕು, ಅವ್ರು ಬರ್ಬೇಕು, ಆ ಬರೀ ಆರ್ಕೆ ಉತ್ತರಗಳು ಹೇಳ್ಬಿಟ್ರೆ ಆ, ನಾವು ಸೌಮ್ಯವಾಗಿ ಸೌಮ್ಯವಾದವನ್ನ ಶಾಂತಿಯುತವಾದವನ್ನ ಹೋರಾಟವನ್ನ ಮಾಡ್ತಾ ಇದೀವಿ.
ಅವ್ರಿಗೆ ಬ್ಯಾಂಕ್ ಬ್ಯಾಂಕ್ ನಾವೇನ್ ಹಾಕ್ಬೇಕಿಲ್ಲಿ?
ಅದು ಬೇರೆ ಇದು ತಿರುವು ಪಡಿಬಾರ್ದು ಅಂತ ನಮ್ಮ ಉದ್ದೇಶ. ಯಾಕಂದ್ರೆ ನಿಮ್ಗಳು ಗಮನಕ್ಕೆ ತರ್ತಿದೀವಿ. ಯಾವುದಕ್ಕೂ ಅಧ್ಯಕ್ಷ ಬರ್ಬೇಕು, ಅವ್ರು ಬರ್ಬೇಕು, ಚೀಫ್ ಆಫೀಸರ್ ಅಂತ ಏನಕ್ಕೆ ಇರ್ಬೇಕು ಇಲ್ಲಿ?
ಬರೀ ಇದೆ.
ಅಲ್ಲ, ಏನಕ್ಕೆ ಇರ್ಬೇಕು?
ಆಮೇಲೆ ಅಧ್ಯಕ್ಷರಿಗೂ ಮಲ್ಲೇಶಪ್ಪ.
ಅಲ್ಲ, ಈಗ ನೋಡಿ, ನಮ್ಮ ನಮ್ಮ ಸಣ್ಣ ಈಗ ಇಲ್ಲಿ ಕೇಳ್ರಿ, ನಮ್ಮ ಹತ್ತಿಪ್ಪತ್ತು ಜನದ ಸಮಜಾಯಿಸಿ ನಮ್ಮ ಮೇಂಟೈನ್ ಮಾಡಕ್ಕಾಗಲ್ಲ ಅಂದ್ರೆ ಇಷ್ಟು ದೊಡ್ಡ ಬೃಹತ್ ಒಂದು ಗ್ರಾಮವನ್ನ ಹೆಂಗ್ ಮೇಂಟೈನ್ ಮಾಡ್ತಾರೆ ಯಪ್ಪ? ಇವ್ರು ಯೋಗ್ಯನೇ ಅಲ್ಲ ಇದಕ್ಕೆ,
ಈಗ ಆ ಪ್ರಶ್ನೆ ಈಗ ನಾವು ಅದಕ್ಕೆ ಅದನ್ನ ನಾವು ಯೋಗ್ಯನೋ ಅಯೋಗ್ಯನಲ್ಲ ಸರ್, ನಮಗೆ ಬೇಕಾಗಿರೋದು ಸಮಸ್ಯೆಗೆ ಪರಿಹಾರ ಅಷ್ಟೇ.
ಆ ಹುದ್ದೆಗೆ ಯೋಗ್ಯನೇ ಅಲ್ಲ ಸರ್.
ಸರ್ ಸಮಸ್ಯೆಗೆ ಪರಿಹಾರಕ್ಕೆ ಇಲ್ಲಿ ನೋಡಿ ಸರ್, ಅಲ್ಲ ನಾವು ಇನ್ನೊಂದು ಏನ್ ಮಾಡ್ತಿದೀವಿ ಹೇಳಿ.
ಯಾವುದನ್ನು ನಾವು ಯಾವ ಸರಿ ಇಲ್ಲ, ಇವ್ ಸರಿ ಇಲ್ಲ ಸರ್. ಒಂದು ಟೈಮ್ ಬೌಂಡ್ ಹೇಳಿ ಸರ್, ಕರೆಕ್ಟಾಗಿ ಇಷ್ಟು
ಹ್ಮ್
ಹಾ, ಕರೆಕ್ಟ್
ದಿನದಲ್ಲಿ ನಾವು ಮಾಡ್ಬೋದು ಅಂತೇಳಿ.
ಅದೇ ಸರ್, ಅಲ್ಲ
ಹಾ, ಅದನ್ನ ಹೇಳಿ.
ಇಲ್ದಿದ್ರೆ ನಾವು ಸುಮ್ಮನೆ ಎಷ್ಟು ದಿನ, ನಾವು ಈಗಾಗಲೇ
ಸರ್, ಪ್ರತಿಯೊಂದು
ಸರ್.
ಒಂದೊಂದೂವರೆ ತಿಂಗಳಿಂದ ಎಣಗಿದ್ದೇವೆ ಅಲ್ವಾ, ನಿಮಗೂ ಅರ್ಥ ಆಗುತ್ತೆ
ಪ್ರತಿಯೊಂದು ಅಲ್ಲ ಗೊತ್ತಾಯ್ತು ಸರ್. ಈಗ ಸರ್ ಪ್ರತಿಯೊಂದು ವಿಚಾರಗಳನ್ನು ನಾವು ಒಂಚೂರು ರಜಾ ದಿನ ಸಹ ಯಾರು ಮಿಸ್ ಮಾಡ್ತಿಲ್ಲ, ಪ್ರತಿಯೊಂದು ದಿನವನ್ನು ಎಲ್ಲರನ್ನೂ ಕರ್ಕೊಂಡು ಮಾಡ್ತಿದ್ದೀವಿ. ಒಂದು ಸಂತೆ ಶಿಫ್ಟ್ ಮಾಡೋದಕ್ಕೆ ನಾವು ಪುರಸಭೆ ವ್ಯಾಪ್ತಿಗೆ ಬರೋದಿಲ್ಲ ಮೊದಲನೇದು ಮೊದಲನೇ ವಿಚಾರ. ನಾವು ತಾವು ಸಾಹೇಬ್ರು ಹೇಳಿದ್ರು ಅದು ಅದು ಅನ್ಯ ಇಲಾಖೆ ಇದೆ, ತಾವು ಅದನ್ನ ಇದು ಮಾಡಿ ಅಂತ, ಅದು ಇವ್ರಿಗೆ ಪವರ್ ಇದೆ ಅಡ್ಮಿನಿಸ್ಟ್ರೇಟಿವ್ ಅಂತ ಅವ್ರು ಆ ಕೆಲಸ ಮಾಡಿದ್ದಾರೆ, ತಮಗೂ ಎಲ್ಲ ತೋರಿಸಿದ್ದಾರೆ, ಹೇಳಿದ್ದಾರೆ, ಮತ್ತೆ ಏನೇನು ಮಾಡಬೇಕು ಎಲ್ಲ ಮಾಡಿದ್ದಾರೆ. ಮತ್ತೆ ಏನೇನು ಬೆಳವಣಿಗೆಗಳು ನಡೆಯುತ್ತೆ ಅದನ್ನ ಅವತ್ತಿನ ದಿನನೇ ತಮ್ಗಳು ಗಮನಕ್ಕೆ ತಂದು ಮಾಡಬೇಕು ಅನ್ನೋದು ಒಂದು ಇದು ತಹಶೀಲ್ದಾರ್ದು ಒಂದು ಇಂಟೆನ್ಷನ್. ಸುಮ್ಮನೆ ನಾವು ಏನ ನಾವೇನೇನೋ ಮಾಡ್ಕೊಂಡು ಹೋಗೋದು ಅದು ಇದು ಎಲ್ಲ ಆಗ್ಬಾರ್ದು, ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ಅಂತ ಹೇಳಿ ಏನೇನು ಬೆಳವಣಿಗೆಗಳಾಗುತ್ತೆ ಅದನ್ನ ಇಮಿಡಿಯೇಟ್ ಆಗಿ ನಾವು ಬಂದಾಗ, ನಾನು ಅಷ್ಟೇ, ನಾವಿಲ್ಲಿ ಬಂದ್ರೆ ನಾನು ಇಲ್ಲಿ ಬಂದೆ ಮಾತಾಡ್ಸ್ಕೊಂಡೇ ಹೋಗ್ತಾ ಇದ್ದೀನಿ, ಮತ್ತೆ ಏನೇನು ಆಗ್ತಾ ಇದೆ ಅಂತ ಹೇಳಿ ಹೇಳೇ ಹೋಗ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ರೀತಿ ಐಡೆಂಟಿ ಪ್ರಶ್ನೆ ಇಲ್ಲ ಸರ್.
ಸರ್. ಈಗ ನ ತಾವು ಕೆಲಸ ಕದೀತೀರಿ ಅಥವಾ ಸಬೂಬು ಹೇಳ್ತಿದ್ದೀರಿ ಅಂತಲ್ಲ, ಕೆಲಸ ಸ್ಪೀಡ್ ಆಗಿಲ್ಲ.
ಆಮೇಲೆ
ಯಾಕೆಂದ್ರೆ ಅಂದರೆ ಈಗ ಈಗ ನೋಡಿ, ಇಷ್ಟು ಜನ ಇಲ್ಲಿ ಕೂತಿದ್ದಾರೆ ಮನೆ ಮಠ ಬಿಟ್ಟು ಅಂತಂದರೆ ಅದರ ಒಂದು ಇದು ನಿಮಗೆ ಆ ಬದ್ಧತೆ ಇದೆಯಲ್ಲ, ಆ ಇಂಟೆನ್ಸಿವ್ ಅರ್ಥ ಆಗಿಲ್ಲ ಅಫಿಷಿಯಲ್ಸ್ಗೆ ಮತ್ತು ನಮ್ಮ ಇದಕ್ಕೆ ಬ್ಯೂರೋಕ್ರಸಿಗೆ.
ಸರ್ ಶಿಫ್ಟಿಂಗ್ ಹೇಳಿದ್ನಲ್ಲ ಸರ್, ಅದೇ ಹೇಳ್ತಾ ಇರೋದು. ಈಗ ಈಗ ಅಲ್ಲಿ ಸರ್ ಒಂದು ಏನಾಗುತ್ತೆ ಅಂದ್ರೆ ಎ ಪಿ ಎಂ ಸಿನಲ್ಲಿ ಜಾಗನ ಅಲಾಟ್ ಮಾಡಿಸ್ಕೊಳ್ಳೋದು ಪುರಸಭೆ ವ್ಯಾಪ್ತಿಗೆ ಒಳಪಡೋದಿಲ್ಲ, ಮೊದಲನೇದು ವಿಚಾರ.
ಅದು ನಮಗೆ ಇರುವಂಥ ಸಮಸ್ಯೆ.
ಅದೇನೆ ಸರ್ ಈಗ ಈಗ
ಮೊದಲನೇ ಸರ್ ಅದನ್ನ ಈಗ ಪುರಸಭೆಯಲ್ಲಿ ನಾವು ಅದೇ ಸರ್, ಈಗ ಈಗ ನಾವು ಹೇಗೆ ಅಂದರೆ ಈಗ ನಾನು ನನ್ನ ಮನೆ ವ್ಯಾಪ್ತಿ ಕೆಲಸ ನಾನು ಮಾಡ್ಬೋದು, ಇದು ನಮ್ಮ ವ್ಯಾಪ್ತಿ ಮೀರಿದ ಕೆಲಸ ಇದು. ಆದರೆ ತಹಶೀಲ್ದಾರ್ ಎಲ್ಲ ಕೋರ್ಡಿನೇಟ್ ಮಾಡ್ತಿದ್ದಾರೆ, ಶಿಫ್ಟ್ ಆಗಲೇಬೇಕು, ಊರಿನ ಹಿತಾಸಕ್ತಿಯಿಂದ ಅದು ಆಗಲೇಬೇಕು. ಅದಕ್ಕೋಸ್ಕರ ಎಲ್ಲರೂ ಸೇರಿಕೊಂಡು ಆ ಇಲಾಖೆನ ಕನ್ವಿನ್ಸ್ ಮಾಡೋ ಕೆಲಸ ಮಾಡ್ತಿದ್ದೀವಿ, ಸರಿನಾ ಸರ್? ಅದಕ್ಕೆ ಟೈಮ್ ಬಾಂಡು ಅಂತ ಅಂದರೆ ನಾವು ಇವ್ರ ಹತ್ರ ಹೋಗಿ ಕೇಳಿದ್ದಾಯ್ತು, ಹೇಳಿದ್ದಾಯ್ತು. ಈಗ ನೆಕ್ಸ್ಟ್ ಸ್ಟೇಟ್ ಲೆವೆಲ್ಗೆ ಗಮನಕ್ಕೆ ತರಬೇಕು. ಅವರು ಡೈರೆಕ್ಟರ್ ಯಾರಿದ್ದಾರೆ ಅವ್ರ ಜೊತೆ ಮಾತಾಡಲಿಕ್ಕೆ ಹೇಳಿದ್ದೀವಿ. ಇಲ್ಲಿ ತಹಶೀಲ್ದಾರ್ ಆದರೂ ಆಗಲಿ ನಾವಾದರೂ ಆಗಲಿ ಆ ಇಲಾಖೆದಲ್ಲಿ ನಾವು time bond secretary time bond ಕೊಡಬೇಕು. ನಾವು ಇದು ಮಾಡಬೇಕಾದ್ರೆ ನಾವು ಎ ಪಿ ಎಮ್ ಸಿನಲ್ಲಿ ಮಾಡಿದ್ದಿದ್ರೆ ಅವ್ರ ಹತ್ರ ಮಾತಾಡ್ಬೋದು, ಸರಿನಾ ಸರ್? ಅವ್ರಿಗೆ ಗೊತ್ತಾಗ್ತಾ ಇತ್ತು ಅಲ್ಲಿ ಏನು ಸಮಸ್ಯೆ ಆಗ್ತಿದೆ ಅಂತ. ಅವರು ನಾವು ಇಲ್ಲಿ ಮಾತಾಡಿ ಕೇಳ್ತಾ ಇದ್ವಿ, ಅವರು ಎ ಪಿ ಎಮ್ ಸಿಲಿ ಆರಾಮಾಗಿ ಅವರು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಅದು ಸಮಸ್ಯೆ ಆ ಥರ ಆಗಿದೆ.
ಅದೇನೆ ಈಗ ನಮಗೆ
ಈಗ
ನಾನು ಹೇಳಿದ್ದು
ನಿಮ್ಮ
ಟೈಮ್ ಒಂದ್ ಎರಡು ಬೇಗ ಒಂಚೂರು ಫಾಸ್ಟ್ ಮಾಡಿ ಸರ್.
ಸಿಂಪಲ್ ಸರ್, ನಾವು ಹೇಳಿದ್ದು ಯಾಕೆಂದ್ರೆ ನಮ್ಮ ವ್ಯಾಪ್ತಿ ಅಲ್ದಲೇ ಇರೋದನ್ನ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಸರಿನಾ ಸರ್?
ಹ್ಮ್.
ನಿಮ್ಮ ಪ್ರಯತ್ನಕ್ಕೆ ನಮ್ಮ ಇದಿದೆ ಸರ್, ನಿಮ್ಮ ನಿಮ್ಮ ಜೊತೆಗಿದ್ದೀವಿ.
ನಾವು ಜೊತೆ ಇದ್ದೀವಿ, ನಿಮ್ಗಳ ಜೊತೆ ಇದ್ದೀವಿ, ಮತ್ತೆ ಏನೇನು ಆಗ್ತಿದೆ ಅನ್ನೋದು ನಾವು ನಮಗೆ
ನಾವು ಸಾಹೇಬ್ರಿಗೆ ಕೇಳೋದು, ಇಬ್ಬರು ಇದ್ದೀರಿ, ನಿಮ್ಗೆ ಸಾಕಷ್ಟು ಅಧಿಕಾರ ಇದೆ, ಎಲ್ಲ ವ್ಯವಸ್ಥೆ ಇದೆ, ಮತ್ತು ಇದಕ್ಕೆ ತಾಂತ್ರಿಕವಾದಂಥ ಏನು ಹೆಚ್ಚು ತೊಂದರೆ ಇಲ್ಲ. ಬೇಗ ನೀವು ಮನ್ಸು ಮಾಡಿ ಒಂದು ಟೈಮ್ ಬೌಂಡ್ ಅಂದರೆ ಎರಡು ದಿನ ಹೆಚ್ಚು ಕಮ್ಮಿ ಆಗಲಿ ಸರ್. ಈಗ ಎಷ್ಟು ಈಗ ನಾವು ಅಕ್ಟೋಬರ್ ಎಂಡಲ್ಲಿದ್ದೀವಿ, ನವಂಬರ್ ಇಂಥ ದಿವಸದೊಳಗೆ ನಾವು ಮಾಡ್ತೀವಿ ಅಂತ ಒಂದು ನಮಗೆ ಟೈಮ್ ಆದರೂ ಇದ್ದರೆ ನಾವು ಎಷ್ಟು ದಿನ ಈ ಈ ಈ ಧರಣಿ ಕೂತ್ಕೊಳ್ಳೋದು ಹೇಳಿ? ನಮ್ಮ ಸಮಸ್ಯೆ ಬಗೆಯವ್ರಿಗೂ ಈ ಸಮ ಈ ಧರಣಿ ನಿಲ್ಲಲ್ಲ, ಅದನ್ನು ನಾವು ಮುಂದುವರಿಸಲೇಬೇಕು. ಯಾಕೆಂತಂದರೆ ಪ್ರೆಷರೇ ಡೆವಲಪ್ ಆಗಲ್ಲ. ಯಾಕೆಂದ್ರೆ ಇಷ್ಟೊಂದು ಸುಮಾರು ಹದಿನೈದು ಇಪ್ಪತ್ತು ದಿವಸ ನಾವು ಕೂತು ಧರಣಿ ಕೂತ್ರೂ ಕೂಡ ಒಂದು ಪ್ರೆಷರ್ ಡೆವಲಪ್ ಆಗಿಲ್ಲ, ಇಲಾಖೆಗಳು ಸ್ಪೀಡಾಗಿ ಕೆಲಸ ಮಾಡ್ತಿಲ್ಲ ಅಂದರೆ ನಾವು ಮನೆಗೆ ಎದ್ದೋದ್ರೆ ಆವಾಗ ಮತ್ತೆ ಕೆಲಸ ಪೂರ್ತಿ ಹಿಂದಕ್ಕೆ ಹೋಗುತ್ತೆ ಸರ್. ಇಲ್ಲಿ ತಮಗೆ ಗೊತ್ತಿರೋದು ಯಾರದ ಸ್ವಾರ್ಥನೂ ಇಲ್ಲ, ಇಡೀ ಗ್ರಾಮದ ಇಡೀ ವ್ಯವಸ್ಥೆಯನ್ನು ಸರಿ ಮಾಡೋದಕ್ಕೋಸ್ಕರನೇ ಇದು ಒಂದು ಸಾರ್ವಜನಿಕವಾದಂಥ ನಿಶ್ ನಿಷ್ಪಕ್ಷವಾದಂಥ ಅಥವಾ ನಿಸ್ವಾರ್ಥವಾದಂಥ ಕೆಲಸ. ಅದನ್ನು ತಮಗೂ ಅರ್ಥ ಆಗುತ್ತೆ. ಅದರಿಂದ ಎರಡು ದಿನ ಹೆಚ್ಚು ಕಮ್ಮಿ ಆಗಲಿ ಸರ್, ಒಂದು ಅಂದಾಜು ಇಷ್ಟು ದಿನದಲ್ಲಿ ನಾವು ಮಾಡಬಹುದು ಅಂತ ಒಂದು ಹೇಳಿದ್ರೆ ನಾವು ಅಷ್ಟು ದಿನ ನಾವು ವ್ಯವಸ್ಥೆ ಮಾಡ್ಕೊಳ್ತೀವಿ.
ಹಾಂ
ಇಲ್ಲಿ ಕೂತ್ಕೊಳ್ಳೋದು ಇನ್ನು ನಾವು ಎದ್ದೋಗಲ್ಲ, ಇಲ್ಲಿ ಕೂತ್ಕೊಳ್ಳೋ ವ್ಯವಸ್ಥೆ ಮಾಡ್ತೀವಿ.
ಅದೇ ಸರ್, ಇಲ್ಲಿ ಟೈಮ್ ಬಾಂಡ್ ಬೇಕು ಅಂದರೆ ನಿಮ್ಮ ಜೊತೆ ನಾವು ಬರ್ತೀವಿ, ಸೆಕ್ರೆಟರಿ ಮುಂದೆ ಹೋಗಿ ನಾವು ಕುತ್ಕೊಂಡು ಟೈಮ್ ಬಾಂಡ್ ತೊಗೊಬೇಕು.
ಅಲ್ಲ, ಇಲ್ಲಿಗೆ ಕರ್ಸಿ ಅದೇನು ಮಾತಾಡೋಣ.
ಅಲ್ಲ ಇಲ್ಲಿ ಅಲ್ಲ ಇಲ್ಲಿ ಸೆಕ್ರೆಟರಿ ಈಗ ನಾವೇನು ಮಾಡಬೇಕು, ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡಿದ್ವಿ.
ಈಗ ಸರ್
ತಹಶೀಲ್ದಾರ್ ಈಗ ತಾಲೂಕು ಅಡ್ಮಿನಿಸ್ಟ್ರೇಟರ್ ಆಗಿ ಏನು ಮಾಡಬೇಕು ಅವ್ರ ಪಾಪ ಎಲ್ಲ ಮಾಡಿರ್ತಾರೆ, ಜೊತೆಲಿದ್ದಾರೆ.
ಅಲ್ಲ, ಮಾಡಿದ್ದೀರಾ ಇಲ್ಲ ಅಂತ.
ಈಗ ಅವ್ರು ಮಾಡೋ ಕೆಲಸನ ಟೈಮ್ ಬಾಂಡ್ ಅಂತ ಬಂದಾಗ ಅದು ಸೆಕ್ರೆಟರಿ ಅವರೇ ಉತ್ತರ ಕೊಡಬೇಕು, ಸರಿನಾ ಸರ್?
ಸರ್ ಈಗ
ಈಗ ನಮ್ಮ ಕೆಲಸಗಳು ಚಂದ್ರಣ್ಣವ್ರು ಹೇಳಿದ್ರು ಈಗ ಸ್ಟಾರ್ಟಿಂಗ್ ಮೊದಲನೇ ದಿನನೇ, ತಾವು ತಮ್ಮ ಕಡೆಯಿಂದ ಏನು ಕೆಲಸ ಮಾಡ್ತೀರಾ ಅದನ್ನು ಪ್ರಾಮಾಣಿಕವಾಗಿ ಮಾಡಿ ಅಂತ ಆ ಕೆಲಸ ತಹಶೀಲ್ದಾರ್ ಮಾಡಿದ್ದಾರೆ, ಸರಿನಾ ಸರ್?
ಈಗ ಸರ್ ನಾವು ಇಲ್ಲಿರ್ತಕ್ಕಂಥ ವಿಚಾರಗಳು, ನಾವಿರ್ತಕ್ಕಂಥ ಬೇಡಿಕೆಗಳು ಈ ನಗರ, ಈ ಪಟ್ಟಣದ ವಾಸಿಗಳಿಗೆ ಪ್ರತಿಯೊಬ್ಬರಿಗೂ ಪ್ರತಿ ದಿನಗಳಲ್ಲೂ ಪ್ರತಿ ಕ್ಷಣದಲ್ಲೂ ಅವಶ್ಯಕತೆ ಇರತಕ್ಕಂಥ ವಿಚಾರ.
ಎಲ್ರಿಗೂ ಅನುಕೂಲ ಆಗುವಂಥ ವಿಚಾರ.
ಏನೋ ಒಂದು ಅರ್ಧ ಗಂಟೆ ಅಡ್ಜಸ್ಟ್ ಮಾಡ್ಕೊತಾರೆ, ಏನೋ ಒಂದಿನ ಅಡ್ಜಸ್ಟ್ ಅಲ್ಲ, ಪ್ರತಿದಿನ ಪ್ರತಿ ಕ್ಷಣಕ್ಕೂ ಅವಶ್ಯಕತೆವಾಗಿ ಬೇಕಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಇದು ನೆರವೇರೋವರೆಗೂ ನಾವು ಎದ್ದಾಡಲ್ಲ. ಎರಡನೇದಾಗ ನಿಮ್ದೊಂದು ಟೈಮು, ಎರಡು ದಿವಸ ನಾಲ್ಕು ದಿವಸ ಒಂದು ಟೈಮ್ ಫಿಕ್ಸ್. ಎದ ಎದ್ದಾಡಲ್ಲ, ಅದು ಖಚಿತ. ನಾವು ಅವತ್ತೇ ಹೇಳಿದ್ದೀನಿ, ನಮ್ಮರೆಲ್ಲ ಇನ್ನೂ ವರ್ಷ ತಗಂತೀರಾ, ನಮ್ಮ ಹಾಲು ಕರೆಯೋದು, ತಿರುಗಿ ತಿರುಗಿ ಸೋತು ದನ ಮೇಯ್ಸೋದು, ನಾನಂತೂ ಒಬ್ಬನೇ ಸಾಯ್ತೀನಿ. ಇನ್ನು ವರ್ಷ ತಾಳ್ರಿ. ನಾನು ಕೇಳ್ತಿರೋದು ಈ ಭಾಗದ ಜನರಿಗೆ ಪ್ರತಿ ದಿನಲೂ ಪ್ರತಿ ಕ್ಷಣಕ್ಕೂ ಬೇಕಾಗಿರ್ತಕ್ಕಂಥ ಅವಶ್ಯಕತೆಗಳು. ನಾವು ತೆರಿಗೆದಾರರು, ನಾವೇ ಪುಕ್ಕಟ್ಟೆ ಕೇಳ್ತಿಲ್ಲ. ನೀವು ಸೇವೆ ಮಾಡೋರು, ನಿಮ್ಮ ಸೇವೆ ನಮಗೆ ತಾತ್ಕಾಲಿಕವಾದ ಸೇವೆ ಬೇಕಿಲ್ಲ, ಶಾಶ್ವತ ಶಾಶ್ವತವಾದ ಪರಿಹಾರ ಎಷ್ಟು ದಿನಕ್ಕಾಗತ್ತೆ?
ಮುಂದಿನ ಗುರುವಾರದ ಹೊತ್ತಿಗೆ ಶಿಫ್ಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ.
ಇಲ್ಲಿ ಇಲ್ಲಿ
ಅದೇ ಈಗ ಹೇಳ್ತೀನಲ್ಲ, ನಾನು ಹೇಳಿದೆ ಅಂತ ಹೇಳಿದೆ. ಈಗ ಸಂಬಂಧಪಟ್ಟ ಇಲಾಖೆ ಪಟ್ಟಣ ಪಂಚಾಯತಿ ಅಲ್ಲ, ಅದೇ ನಾವು ಜಾಗ ಎ ಪಿ ಎಮ್ ಸಿ ಅವ್ರು ಅಲ್ಲೇ ಹೋಗಿ
ಅಲ್ಲ, ಅವ್ರನ್ನ ಕರೆದು ಮಾತಾಡ್ಸಿ
ಇರಪ್ಪ, ಇರು ಇರು ಒಂದು ನಿಮಿಷ.
ಕೇಳ್ಬೋದಲ್ಲ ಸರ್, ನಾವು ಬರ್ತೀವಿ ಅಲ್ಲೇನೆ. ಈಗ ಒಂದು ನಿಮಿಷ ಅಲ್ಲೇ ಹೋಗಿ ಸೆಕ್ರೆಟ್ರಿ ಅವರೇ ಈಗ ಎ ಪಿ ಎಮ್ ಸಿ ಹತ್ರ ಕುತ್ಕೊಂಡ್ರೆ ನಾವು ಸೆಕ್ರೆಟ್ರಿ ಬರ್ಬೇಕು, ಪಾನ್ಸರ್ ಮಾಡಬೇಕು ನಮಗೆ. ಅವಾಗ ಟೈಮ್ ಬಂದು ನಮಗೆ ಗೊತ್ತಾಗುತ್ತೆ. ಈಗ ಅವ್ರಿಗೆ ಪ್ರೆಷರ್ ಇಲ್ಲ.
ಬರ್ರಿ, ಯಾವತ್ತು ಬರೋನ್ ಬರ್ರಿ, ಎಲ್ಲ ಹೋಗೋಣ.
ಈಗ ಏನಾಗ್ತಿದೆ ಗೊತ್ತಾ, ನಾವೇನು ಮಾಡ್ತಿದ್ವಿ ಅಂದರೆ ಅವ್ರ ಕೆಲಸನ ನಾವು ಇಲ್ಲಿ ಕುತ್ಕೊಂಡು ಕೇಳ್ತಾ ಇದ್ದೀವಿ, ಸರಿನಾ? ಅವ್ರಿಗೆ ಆರಾಮಾಗಿದ್ದಾರೆ ಅವರು, ಅವ್ರಿಗೇನು
ಈಗ ಇರಪ್ಪಿಲ್ಲಿ,
ಅದೇನೆ ಆರಾಮಾಗಿದ್ದಾರೆ
ಬೇಜಾರಿಲ್ಲ.
ಈಗ ಸರ್ ಒಂದು ನಿಮಿಷ.
ಅನ್ನೋದೇ ನಮ್ಗೆ ಇರೋದು ಅಂತ
ಅದೇ
ಈಗ
ಆತಂಕ.
ಅದನ್ನೇ ಹೇಳ್ತಾ ಇರೋದು.
ನೀವು ಹೇಳ್ತಿದ್ರ ನಮ್ಮ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತಿದೀವಿ, ಮಿಕ್ಕ ಕೆಲಸ ಆ ಇಲಾಖೆಯವ್ರು ಮಾಡ್ಬೇಕು
ಅವ್ರ ಇಲಾಖೆ ಅಂತ ಅಲ್ಲ ಸರ್, ಸ್ಪಂದನೆನ ಎಲ್ಲರೂ ಕೊಡಬೇಕಾಗುತ್ತೆ.
ಮಾಡಬೇಕು.
ಅದು ಅವರು ಇವರು ಅಂತ ಪ್ರಶ್ನೆ ಮಾಡ್ತಿಲ್ಲ ನಾವು.
ಹಾಂ,
ಯಾಕೆಂದ್ರೆ ತಾಲೂಕಿಗೆ ತಾಲೂಕು ಅಡ್ಮಿನಿಸ್ಟ್ರೇಷನ್ ಸುಪ್ರೀಂ, ಅವ್ರ ಕೆಲಸ ಅವ್ರು ಪ್ರಾಮಾಣಿಕವಾಗಿ ಮಾಡಿದ್ದಾರೆ.
ಹೌದು
ಅದೇ ರೀತಿ ಪ್ರತಿಯೊಬ್ಬರೂ ನಡ್ಕೊಬೇಕು ಅಂತ ಹೇಳ್ತೀನಿ ನಾನು.
ಮಾಡಿದ್ದಾರೆ, ಹೌದು ನಡಿಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು, ಅದನ್ನೇ ಹೇಳ್ತಾರೆ, ನಾವು ಅದನ್ನೇ ಹೇಳ್ತಾರೆ.
ಇಲ್ಲಿ ಶಾಶ್ವತ ಪರಿಹಾರ ತಕ್ಷಣಕ್ಕೆ ಸಿಕ್ಬೇಕು ಅಂದರೆ ಮಾಡಲೇಬೇಕು. ನಿಂತ ಹೆಜ್ಜೆಲ್ಲಿ ಮಾಡೋಕ್ಕೂ ಅವಕಾಶ ಐತಿ, ನಿಂತ ಹೆಜ್ಜೆಲ್ಲಿ ಮಾಡೋಕ್ಕೂ ಅವಕಾಶ ಐತಿ. ಇದೇನು ಭಾರಿ ದೊಡ್ಡದಲ್ಲ. ಇಷ್ಟೆಲ್ಲ ಜನ ಇಲ್ಲಿ ಸೊಳ್ಳೆ ಕಡಿಸ್ಕೊಂಡು ಉಪವಾಸ ವನವಾಸ ಸಾಯ್ತಿದೀವಿ ಅಂದರೆ ಇದು ಇಡೀ ರಾಜ್ಯ ಮಟ್ಟದಲ್ಲಿ ತುಂಬ ಗಂಭೀರವಾಗಿ ಇರಪ್ಪಿಲ್ಲಿ.
ಅಲ್ಲ, ಇದು ಆಗಲ್ಲ ಅನ್ನೋ ವಿಚಾರ ಅಲ್ವಲ್ಲ ಸರ್.
ಆ ಸಿಂಪಲ್ ಸರ್, ಇದು ಆದ್ರೂ ಒಂದೇ ದಿನಕ್ಕೆ ಆಗುತ್ತೆ,
ಹಾಂ, ಒಂದೇ ದಿನ ಕ್ಲಿಯರ್ ಆಗುತ್ತೆ.
ಇಡೀ ರಾಜ್ಯ ಮಟ್ಟದಲ್ಲಿ ತಡೆಯಪ್ಪಿಲ್ಲಿ,
ಆಗುತ್ತೆ.
ಇಲ್ಲ,
ಸುಮ್ಮನೆ ಮಾತಾಡಿ.
ಇಡೀ ರಾಜ್ಯ ಮಟ್ಟದಲ್ಲಿ ಕತ್ಪ ಇಡೀ ರಾಜ್ಯನೇ ಕತ್ಪಲ್ಸ ಅಂತ ವಿಚಾರ ಇದು. ಏನು ಸುಲಭದ ವಿಚಾರನ ಇದು? ಯಾರ ಮನೆಗಾರ ಕೇಳ್ತಿದ್ವಿ, ಯಾವ್ದಾರ ಇದ್ರಲ್ಲಿ ನಮಗೆ ಏನಾರ ವೈಯಕ್ತಿಕವಾದ ಏನಾರ ಇದೆಯಾ? ಅರ್ಧ ಜೀವ ಆಗಿದ್ವಲ್ರಿ ನಾವು. ಹಗಲು ರಾತ್ರಿಲಿ ಚಳಿಲಿ ಮಳೆಲಿ ಬೆಂದು ಸೋತು ಊಟೇನು. ಆಮೇಲೆ ಇಲ್ಲಿ ಪಟ್ಟಣ ಪಂಚಾಯತಿಯವರು ಎಷ್ಟು ಸಹಕರಿಸ್ಬೇಕು, ಯಾವ ಥರದ್ದು ಇಲ್ಲ. ತಹಸೀಲ್ದಾರ್ ಹೇಳಿರಿಲ್ಲ, ಎಮ್ ಎಲ್ ಎ ಹೇಳಿರೋ ಕೀ ಕೊಡೋಕ್ಕಾಗಿಲ್ಲ.
ಎಮ್ ಎಲ್ ಎರ್ ಹೇಳಿರಲಿಲ್ಲ.
ಇವ್ರಿಗೆ ಮನಸ್ಥಿತಿ ಏನಿದೆ ಅಂತ ನಮ್ಮನ್ನೇನು ತಿಳ್ಕೊಂಡಿದ್ದಾರೆ ಇವರು?
ಅವ್ರ ಕೆಲಸ ಅವ್ರು ಮಾಡ್ಕೊಂತ ಇದ್ದಾರೆ. ನೀವು ಒಂದು ಟೈಮ್ ಹೇಳಿ, ಆ ಟೈಮಿಂದ ಬೀಗ ಹಾಕ್ಕೊಂಡು ಕೂತ್ಕೊಂತೀವಿ ನಾವು. ಯಾವುದೇ ಕಾರಣಕ್ಕೂ ನಾವು ಜೀವ ಹೋದ್ರೂ ಹೊರಗಾಗಲ್ಲ. ಒಂದು ಟೈಮ್ ಹೇಳಿ, ಅಲ್ಲಿವರೆಗೂ ನಾವು ಪಾಲಿಸ್ತೀವಿ ಶಾಂತಿಯುತವಾಗಿ. ಸತ್ರ ಕೆಟ್ರ ಅಂತ ನೋಡಲ್ವೇನ್ರಿ? ಒಂದು ನೆರಳಿನ ವ್ಯವಸ್ಥೆ ಮಾಡಬೇನ್ರಿ? ಅಲ್ಲಿ ಸಾಮಾನು ಪದಾರ್ಥಗಳು ಇಡೀ ಹುಳಿಯಾರಲ್ಲಿ ದುರ್ಗಮ್ಮನ ದೇವಸ್ಥಾನ, ಹುಳಿಯಾರಮ್ಮನ ದೇವಸ್ಥಾನ, ಬೀರ್ ದೇವಸ್ಥಾನ, ಗಣಪತಿ ದೇವಸ್ಥಾನ, ಕೆಂಚಮ್ಮನ ದೇವಸ್ಥಾನದವರು ಎಲ್ಲರೂ ರೇಷನ್ನು ರೇಷನ್ಗಳು ತಂದು ಕೊಟ್ಟವ್ರೆ.
ವ್ಯಾಪಾರಸ್ಥರು.
ಪ್ರಜ್ಞೆ ಇದೆಯಾ ಇವ್ರಿಗೆ? ಏನು ಆಟ ಆಡ್ತಾರ? ನಮ್ಮನ್ನೇನು ತಿಳ್ಕೊಂಡಿದ್ದಾರೆ ಇವರು? ಆ ಪದಾರ್ಥ ನೆನ್ದಂಗೆ ಇಟ್ಕೊಳಕ್ ಬಂದ ಆ ಶೆಡ್ ಕೊಡೋಕ್ಕಾಗಲ್ಲ ಅಂದರೆ ಇವ್ರು ಯಾತಕ್ಕೊಬ್ಬರು ನಿಷ್ಪ್ರಯೋಜಕರು ಅಂತ ಹೇಳ್ಬೇಕಾಗತ್ತೆ ಇವ್ರದ್ದು.
ಏನು ಸಮಸ್ಯೆ ಏನು ಕೆಲಸ ಮಾಡು, ಅದು ಜೆ ಸಿ ಬಿನ ಬ್ಲೀಚಿಂಗ್ ಪೌಡರ್ ಬೇಕು, ಸರಿನಾ? ತರಕಾರಿ ಇಟ್ಕೊಳಕ್ಕೆ ಮಳೆಲೆಲ್ಲ ನೆನೆಯುತ್ತೆ, ಈ ಕಡೆ ಮೂಲೆಯಲ್ಲೆಲ್ಲ ಜಾಗ ಓಪನ್ ಮಾಡಿ, ಓಪನ್ ಮಾಡಿ, ಅಲ್ಲಿ ನೋಡೋಣ, ಓಪನ್ ಮಾಡಿ, ಓಪನ್ ಮಾಡಪ್ಪ, ಆಮೇಲೆ ನೋಡೋಣ.
ಒಂದು ಕಡೆಯಿಂದ ತಿಳ್ಕೊಳ್ಳಿ, ತಾವು ದಯಮಾಡಿ ಹತ್ತು ನಿಮಿಷ ನಮ್ಮ ಜೊತೆಗೆ ಬರಬೇಕು. ಒಂದೊಂದು ರಸ್ತೆ ಪಕ್ಕ ಇಷ್ಟಿಷ್ಟು ಗಿಡಗಳು ಹುಳಿಯಾರ್ ನಗರದಲ್ಲಿ ಈ ಬೀದಿನಲ್ಲಿ ಬೆಳೆದಿದ್ದಾವೆ ಅಂದ್ರೆ ಪಂಚಾಯತ್ ಯಾವ ಮಟ್ಟಕ್ಕಿದೆ, ಯಾವ ವ್ಯವಸ್ಥೆ ಆಗ್ತಾ ಇದೆ ಒಂದು. ಎರಡನೇದಾಗಿ ಸರ್, ಸರ್ಕಾರ ಕೊಟ್ಟಿರೋಂಥ ಸವಲತ್ತುಗಳು ಬ್ಲೀಚಿಂಗ್ ಪೌಡರ್ ಅದ್ರ ಮ್ಯಾಲೆ ಎಷ್ಟು ಸೊಳ್ಳೆಗಳು ಹೋಗ್ತವೆ. ಒಂದೇ ಒಂದು ಪೈಸೆಗೆ ತಾವು ತಾವು ತಹಸೀಲ್ದಾರ್ ಸಾಹೇಬ್ರು ಒಂಚೂರು ದಯಮಾಡಿ ಒಂದು ಒಂದು ನೂರು ಮೀಟರ್ ಬನ್ನಿ ಸರ್ ನಮ್ಮ ಜೊತೆ. ನೀವು ನೋಡಿ ಸರ್ ಅದನ್ನು.
ಇಲ್ಲ, ಇದಾರಲ್ಲ ಇವರು ನಮ್ಮ ಕಾರ್ಯದರ್ಶಿಗಳು ಯಾರು ಪಟ್ಟಣ ಪಂಚಾಯತಿ ಅವರು
ಸರ್, ಅವ್ರಿಗೇನೋ ಅವ್ರು ಸಾಮಾನು ಕೊಡಲ್ವಂತೆ, ಅವ್ರು ಇಷ್ಟು ದಿನ ಬೇಕಾ ಸರ್? ಅವ್ರು ಯಾವತ್ತ ಬೇಕಾದ್ರೂ ಮಾಡಿಸ್ಬೋದು. ನಾವು ಯಾಕೆ ಅವ್ರನ್ನ ಕೆಟ್ಟವ್ರನ್ನ ಮಾಡೋಣ?
ಇದಾರಲ್ಲ,
ಹೌದಾ ಸೀನಣ್ಣ? ಹುಳಿಯಾರ್ ಎಷ್ಟೆಷ್ಟು ಹತ್ರ ಗಿಡ ಬೆಳೆದ ಸೀನಣ್ಣ?
ಅದನ್ನೆಲ್ಲ ಬಂದು ತಹಸೀಲ್ದಾರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅವ್ರ ಜವಾಬ್ದಾರಿ ಅವ್ರು ಮಾಡ್ಬೇಕು.
ಅಲ್ಲಲ್ಲ ಸರ್, ಸರ್ ಸರ್ ತಪ್ಪು ತಿಳಿಬೇಡಿ ಸರ್.
ಅವರು ಅವ್ರು ಮಾಡ್ಬೇಕು, ಅವರು ಅವ್ರು ಮಾಡ್ಬೇಕು, ಅವರು ಅವ್ರ ಜವಾಬ್ದಾರಿ ಅದು.
ಯಾರ ಹತ್ರ ನಾವು ಒಳಗೆ ತೋಡ್ಕೋಬೇಕು ಸರ್? ತಾವು ನೋಡ್ಬಿಟ್ಟು ಆಮೇಲೆ ಯಾರು ಹೇಳೋದು ಬೇಡ, ನೀವೇ ನೋಡಿ ಸರ್.
ಅವ್ರು ಮಾಡಿಲ್ವಲ್ಲ ಸರ್, ಅವರು ಅವ್ರು ಮಾಡಿಲ್ವಲ್ಲ
ಸರ್
ಸರ್ ಒಂದು
ಸರ್.
ಒಂಚೂರು ಇನ್ಸ್ಟ್ರಕ್ಷನ್ಸ್ ಕೊಡಿ ಸರ್ ಒಂಚೂರು.
ಅಲ್ಲ ಸರ್, ಪಿ ಡಿ ಸಾಹೇಬ್ರೆ,
ಆಮೇಲೆ
ಹಾಂ ಸರ್, ಜಾಗದ್ದು.
ನೀವು ಒಂದು ಒಂದು ಐವತ್ತು ಮೀಟರ್ ಜೊತೆಗೆ ಬನ್ನಿ ಸರ್, ಸಾಕು. ಜೊತೆಗೆ ದೂರ ಬೇಡ, ಒಂದು ಐವತ್ತು ಮೀಟರ್ ನಮ್ಮ ಜೊತೆ ಬನ್ನಿ, ನೀವು ನೋಡಿ ಹೋಗೋಣ. ಒಂದು ಎರಡನೇದಾಗಿ sir, A P M ಸಿನಲ್ಲಿ.
ಸರ್, ಈಗ ಪೋಚ್ಕಟ್ಟಾಗೆಲ್ಲ ಹೋಗ್ತೀನಿ ಸರ್. ಪಡುಬಿದ್ರೆ ಸರ್ವೆ ನಂಬರ್ ಮೀಸಲು ವನ ಇದೆ.